ಅಕ್ಕ, ಇದ್ರ ಮೇಲೆ ಹೋಗಕ್ಕೆ ಎಷ್ಟು ಚಂದ ಇರ್ತೈತಲ್ಲ, ಹೋಗೋನು ಆ ಕಡೆ. ನನಗೆ ಇಂಥದ್ರ ಮ್ಯಾಗೆಲ್ಲ ಹೋಗೋದಂದ್ರೆ ಭಾಳ ಇಷ್ಟ. ಆದ್ರೆ ಏನು ಮಾಡೋದು, ಅತ್ತೆಮ್ಮ ಎಲ್ಲೂ ಹೊರಗೆ ಕಳ್ಸಂಗಿಲ್ಲ. ನಾನು ಮುಂದೆ ಹೋಗ್ತಿರ್ತೇನೆ, ನೀ ನಾನು ಹಿಂದಿಂದ ಬರ್ತೀಯನ? ನಾನು ಆ ಕಡೆ ಹೋಗಿ ಅಲ್ಲಿ ಹಣ್ಣು ಕಾಣತಾವಲ್ಲ, ಅವ್ನು ಹರ್ಕೊಂಡು ಬರಲೆ. ಅಯ್ಯೋ ಬೇಡ, ಈಗ ಮೊದ್ಲ ಮಳಿ ಭಾಳ ಆಗೈತಿ ನೋಡಿ, ನೀರು ಎಷ್ಟು ಅದಾವು, ಕಾಲು ಜಾರದು ಬಿದ್ರ ನನಗೇನು ಈಶಾಡಕ್ಕೆ ಬರ್ತೈತೇನು? ಬೇಡವಾ ಬೇಡ, ಇಲ್ಲೇ ನಿಂದ್ರು, ನಾನು ಹಂಗ ನೀನು ನೋಡ್ತಿ ಅಂತೇಳಿ ಕರ್ಕೊಂಡು ಬನ್ನಿ. ನೀ ನೋಡಿದ್ರೆ ಅದ್ರ ಮ್ಯಾಲೆ ಹೊಕ್ಕನ ಅನ್ನಕತ್ತಿದ್ಯಲ್ಲ. ಯವ್ವ ಬೇಡವಾ, ಮತ್ತೆ ಎಲ್ಲಿ ದಿವಸ ಬರೀ. ಏನಕ್ಕ ನೀನು, ನಾನು ಸಣ್ಣ ಹುಡುಗಿನ ಜಾರಿ ಬೀಳಾಕ? ಹಾಂ, ಇದಕ್ಕೇನೇನ ಇದೈತನ ಜಾರಿ ಬೀಳಾಕ? ಏನಿ ಇದೇನು ಅದೇನೋ ಅಂತಾರಲ್ಲ, ಜಾರು ಅಂತ ಬಂಡಿ ಐತೆ ಇದ್ರ ಮ್ಯಾಲ? ಇಲ್ಲಲ್ಲ, ಹಗುರ ಹೋಗ್ತೇನೆ ತಗೋಕ. ನೀನು ಇಲ್ಲೇ ಇರ್ತೀಯಲ್ಲ, ಇಲ್ಲ ನೀನು ಬಾ ನನ್ನ ಜೊತೆ ಕೈ ಹಿಡ್ಕೊಂಡು ಇಬ್ರು ಕೂಡ ಹೋಗುನು. ಯವ್ವ ನೀರು ಬಾಳ್ದಾವ ಮನೆ, ನಾನು ಇದಕ್ಕೆ ಹಾರಿದಾಗಿಂದ ನನಗೆ ಅಂಜಿಗೆ ಬಂದ್ಬಿಟ್ಟತಿ. ನೀರಂದ್ರೆ ಭಯ ಆಗತತಿ, ದೂರಿಂದ ನಿಂತು ನೋಡಕ್ಕೆ ಅಷ್ಟೇ ಚಂದ, ಅದ್ರಾಗದು ಇಳಿದ್ರ ಎಷ್ಟು ಅಪಾಯ ಅನ್ನೋದ ನನಗೆ ಮೊನ್ನೆನ ಗೊತ್ತಾಗೈತಿ. ಸಾಯಾಗಿ ಉಳ್ದಿನ ನಾನು. ನೀನು ಹೋಗು, ನಾನು ಇಲ್ಲೇ ನಿಂತ ಕಾಯ್ತಿರ್ತೇನೆ, ನೀನು ಇಲ್ಲೇ ಬಾ ಮತ್ತ, ಸರಿನಾ? ಸರಿ ಅಕ್ಕ.
ಅಯ್ಯೋ ರಾಜದಾಳಿಲ್ಲೇ ಈಕೆ ಅದಾಳ ನಿಂತಾನ. ಅಯ್ಯೋ ರಾಜನ್ ಮಾತಾಡ್ಸ್ಬೇಕಲ್ಲ, ಹೆಂಗೆ ಮಾತಾಡ್ಸ್ಲಿ ರಾಜನ?
ಹುಷಾರಾಗಿ ಹೋಗಿ ನೋಡು. ಮತ್ತೆ ಇವಾಗ ಹೇಳಾಕತ್ತ ನಾನು ಹಿಂದಾಗಡೆ ಮತ್ತೆ ಎಲ್ಲಿ ದಿವಸ ಬರೀಯವ್ವ, ಮೊದ್ಲು ಅತ್ತಿಗೆ ಏನಾರ ಗೊತ್ತಾದ್ರೆ ನನ್ನ ಉದೋ ಉದೋ ಅಂತೆ ಊದ್ ಹಾಕ್ತಾಳೆ ಮತ್ತೆ. ಅದಕ್ಕಾಗಿ ನಾನು ಇಲ್ಲೇ ಕಾಯ್ಕೊಂತ ನಿಂತಿರೋದು, ಜಲ್ದಿ ಹೋಗಿ ಪಟ್ಟಂತ ಬರ್ಬೇಕಾ ನೀನು? ಹಿಂಗೆ ಹೋಗಿ ಹಂಗೆ ಬರ್ತಾನಕ್ಕ, ಹಗುರ ಹೋಗ್ತಾನೆ ಮತ್ತೆ, ಜಲ್ದಿ ಜಲ್ದಿ ಹೋಗಿಬಿಟ್ರೆ ಜಾರ್ ಬಿದ್ದು ಬಿಟ್ರೆ <laughs> ಅದಕ್ಕೆ. ಸರಿ ಸರಿ ಆತು, ಹಗುರ ಸಾವಕಾಶ ಹೋಗು. ಆಯ್ತಕ್ಕ, ನೀನೇನು ಯೋಚನೆ ಮಾಡಬೇಡ, ನೀನು ಇಲ್ಲೇ ಕುಂದ್ರು, ನಾ ಹಿಂಗೋಗಿ ಅಲ್ಲಿ ಕಾಣತತ್ತಲ್ಲ ಅಲ್ಲಿ ಹೋಗಿ ಹರ್ಕೊಂಡಾಕಿನ ಪಟ್ ಅಂತ ಬರ್ತಾನೆ, ಸರಿನಾ? ಸರಿ ಆಯಿತು. ಈಕೆ ಹೋಗ್ಬೇಡ ಅಂದ್ರೂ ಹೋದ್ಲು, ಏನಾರ ಆದ್ರೆ ಏನು ಮಾಡೋದು? ನಾನು ಎಲ್ಲನೂ ನೀ ಇದನ್ನ ಮಾಡ್ಬೇಕು ಮತ್ತೆ ಅತ್ತಿಗೆ ಏನು ಹೇಳಬೇಕು ಒಂದು ತಿಳಿವಾಲ್ತ. ಆಕೆ ಬರೋ ಮಟ ಇಲ್ಲೇ ಕುಂತ್ರಾತ್ ಕಾಕೊಂತ, ಮತ್ತೇನು ಮಾಡೋದಿನ? ಹೇಳಿದ ಮಾತಂತ ಕೇಳಿಲ್ಲ, ಯಾ ಅನ್ಬೇಕು ಏನೋ ಆಕಿಗೆ. ಯಾಕೆ ರೊಕ್ಕ ಕೊಟ್ರೆ ತೊಗೊಂಡ್ರೆ ಆಗಂಗಿಲ್ಲೇನು? ಗಿಡದಾಗಿನೂನ ಬೇಕಂತಕಿ. ಯವ್ವ ಮಳಿ ಒಂದಾಗಿ ಎಷ್ಟು ನದಿ ಬಂದತಿ, ನನಗೆ ನೋಡಿರ ಭಯ ಆಗಕತ್ ಬಿಟ್ಟತಿ. ಇಲ್ಲೇ ಕುಂದ್ರನ್ ಸೈ ಸೈಡ್ ಆಗ ಬರೋವರೆಗೂ. ಹಾಂ, ಯಾರೂ ಇಲ್ಲ, ಒಬ್ಬಾಕಿ ಹೆಂಗೆ ಕುಂದ್ರದು? ಅಂಜಿಗೆ ಬೇರೆ ಬರ್ತತಿ, ಆ ಕಡೆ ಈ ಕಡೆ ಯಾರೂ ಇಲ್ಲ, ಏನು ಮಾಡಲಿ? ಆಕೆ ಒಬ್ಬಾಕಿ ಹೆಂಗೆ ಹೋದ್ಲೋ ಏನೋ. ಇರುವಾಗ ಮತ್ತೆ ಏನು ಮಾಡೋದು? ಇಲ್ಲೇ ಕುಂದ್ರಬೇಕು ನಾನು, ಏನು ಮಾಡಕ್ಕೆ ಬರಂಗೇ ಇಲ್ಲ.
ಕರೀಲೇನ ರಾಜಿನ? ನಾನು ಮಾತಾಡಂಗಿಲ್ಲ, ಇದನ್ನ ಮಾಡಂಗಿಲ್ಲ ಅಂತ ಮಾತು ಕೊಟ್ಟನು. ಈಕೆ ಜೊತೆ ಹೆಂಗೆ ಮಾತಾಡೋದು? ಯಾರಾದರೂ ಮತ್ತೆ ನನ್ನ ನೋಡಿ ತಪ್ಪು ತಿಳ್ಕೊಂಡ್ರೆ, ಈಕೆ ಗಂಡನಾಗ ಇದು ಏನಾರು ಗೊತ್ತಾದ್ರೆ, ಈಗ ಹೋಗಿ ಈಕೆ ಗಂಡ ಮುಂದೆ ಏನಾದರೂ ಹೇಳಿರ ಏನಪ್ಪ ಮಾಡೋದು? ಮಾತಾಡ್ಸ್ಲೋ ಬೇಡ, ಈಗ ಹೆಂಗದ ಅಂತ ಕೇಳ್ಕೊಂಡು ಹೋಗ್ಬಿಡ್ತಾನೆ ಪಟ್ ಅಂತೇಳಿ. ರಾಜಿ ಹೆಂಗದಿ? ಆರಾಮದಿಯೇನ?
ಹಾಂ, ನೀನು ಇಲ್ಲೇನು ಮಾಡಾಕತ್ತಿದ್ದಿ? ನೀನು ಜೈಲ್ನಾಗಿದ್ದೆಲ್ಲ, ನೀನು ಯಾರು ಬಿಡಿಸಿದ್ರು? ನೀನು ಹೊರಗೆ ಬಂದಿದ್ದಿ, ಏನು ಮಾಡ್ಬೇಕಂತ ಅನ್ಕೊಂಡಿದ್ದಿ ನನ್ನ? ನಾನೇನ್ರ ಇಲ್ಲಿ ಒಬ್ಬಾಕಿ ನಿಂತು ಸಾಯ್ಸಕ್ ಬಂದೇನ? ನಿನ್ನ ಜೈಲ್ಗೆ ಹಾಕ್ಸಿನ ಅಂತೇಳಿ ನನ್ನ ಮ್ಯಾಗ ಸೇರಿ ಇಟ್ಕೊಂಡ ಸಾಯ್ಸಕ್ ಬಂದೇನ?
ಅಯ್ಯೋ, ನಾನು ನಿನಗೆ ಏನೂ ಮಾಡಕ್ಕೆ ಬಂದಿಲ್ಲ ರಾಜಿ. ನೀ ಹೆಂಗದಿ ಅಂತೇಳಿ ನೋಡಕ್ಕೆ ಬನ್ನಿ, ನೀ ಜೊತೆ ಮಾತಾಡ್ರಾತಂತ ಬಂದಾನ. ನಾನು ನಿಂಗೆ ಏನು ಮಾಡಂಗಿಲ್ಲ, ನೀನೇನು ಗಾಬರಿ ಪಡಬೇಡ. ನಾ ಏನ ನೀನು ಕೊಲ್ಲಕ್ಕೆ ಬಂದಿಲ್ಲ ತಗೋ.
ಮತ್ತೆ ಯಾಕೆ ಬಂದಿ? ನನ್ನ ಜೊತೆ ಮಾತಾಡೋಂಥದ್ದು ನಿನಗೇನೈತಿ? ಹಾಂ ನೋಡು, ನನ್ನ ಜೊತೆ ಮಾತಾಡೋಂಥದ್ದು ನಿನಗೇನಿಲ್ಲ. ನಿನಗೆ ಅವತ್ತೇ ನಾವಿಬ್ರು ಕೂಡಿ ಹೇಳಿದೆವು. ಆದರೂ ನೀನು ನನ್ನ ಜೊತೆ ಮಾತಾಡೋಕ ಎದಕ್ಕೆ ಬಂದಿದಿ? ಇಲ್ಲ ಬಗ್ಗೆ ಇರೋದು ನೋಡಿ, ನೀನು ಏನೋ ಮಾಡ್ಬೇಕಂತ ಬಂದಿದಿ, ನನಗೆ ಗೊತ್ತೈತಿ. ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ನೋಡಿ ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ.
ಯಾಕೆ ರಾಜಿ ಹಿಂಗೆ ಹುಚ್ಚಿ ಹಂಗಾಡಕತ್ತಿದಿ? ನಿನ್ ಜೊತೆ ಮಾತಾಡ್ಬೇಕಂತ ಅಲ್ಲಿಂದ ಇಲ್ಲಿ ಮಠ ನಿನ್ನ ಹುಡ್ಕೊಂಡು ಬಂದಾನ. ಅಂಥದ್ರಾಗ ನೀನು ನೋಡಿದ್ರೆ ಹಿಂಗೆಲ್ಲ ಮಾಡತ್ತಿದಿ. ಅಲ್ಲ, ಅಷ್ಟು ಜಲ್ದಿ ನಾನು ನಿಂಗೆ ಬೇಡಾಗ್ಬಿಟ್ನ್ಯಾನ? ನಾ ಅಂಥ ತಪ್ಪು ಏನು ಮಾಡಿದನ ಹೇಳದನಾರ? ಯಾಕೆ ನಾ ಬೇಡಾಕತ್ತಿ ನೀನು ನನಗೆ? ಆಯ್ತು, ಬೇಡಾದ್ನೆಲ್ಲ ಹಾಳಾಗೋತು. ಈಗ ಹೇಳ, ಯಾಕೆ ಹಿಂಗೆ ಮಾಡಕತ್ತಿ ನೀನು?
ನೋಡು, ಇಲ್ಲಿಂದ ಸುಮ್ಮನೆ ಹೋಗು. ನಿನ್ನ ಜೊತೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ನೀ ಯಾರಂತ ನನಗೆ ಗೊತ್ತಿಲ್ಲ. ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ನೋಡು ನಾನು ಇದ ನದಿಗೆ ಬಿದ್ದು ಬಿಡ್ಬೇಕಾಕತ್ ಮತ್ತೆ ಇನ್ನೂ ಸರಿ.
ಅಯ್ಯೋ, ಹಂಗ್ಯಾಕೆ ಮಾಡ್ತೀನಿ ನೀನು? ನಾನೇನು ನಿನಗೇನು ಮಾಡಕ್ಕೆ ಬಂದಿಲ್ಲ ರಾಜಿ. ಒಂದು ನಿಮಿಷ ನನ್ನ ಮಾತು ಕೇಳ. ನಾನು ಹೇಳೋದನ್ನ ಒಂದೇ ನಿಮಿಷ ಕೇಳ, ನಾನು ಹೋಗ್ಬಿಡ್ತಾನ. ಯಾಕೆ ಹಿಂಗೆ ಮಾಡತ್ತಿದಿ? ನನ್ನ ಮಾತು ಕೇಳಕ್ಕೆ ನಿನಗೆ ಇಷ್ಟ ಇಲ್ಲೇನ? ಹಾಂ, ಒಂದು ಸರಿ ನನ್ನ ಮಾತು ಕೇಳು ರಾಜಿ.
ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಬರೀ ನಿನ್ನ ಮಾತು ಕೇಳು, ನಿನ್ನ ಮಾತು ಕೇಳು. ಏನು ನಿನ್ನ ಮಾತು ಕೇಳಬೇಕು? ಇಷ್ಟೇ ನಿನ್ನ ಮಾತುಗಳನ್ನ ಕೇಳಿ ನನ್ನ ಜೀವನ ಹಾಳು ಮಾಡ್ಕೊಂಡೆ ಸಾಕಾಗೈತೆ ನನಗೆ. ಇನ್ಮೇಲೂ ನನ್ನ ಜೀವನ ನನಗೆ ಹಾಳು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ನಿನ್ನ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರು. ಅದನ್ನ ಬಿಟ್ಟು ನನ್ನ ಜೊತೆ ಎದಕ್ಕೆ ಬಂದಿಲ್ಲಿ ತಲೆ ತಿಂತಿದಿ? ಹೋಗಂದ್ರೆ ಹೋಗ್ಬಿಡ್ಬೇಕು. ಅದನ್ನ ಬಿಟ್ಟು ಇನ್ನೊಬ್ರು ಹೆಂಡತಿ ಜೊತೆ ಮಾತಾಡಕ್ಕೆ ನಿನಗೇನು ಅನ್ಸಂಗಿಲ್ಲ. ಇಷ್ಟು ದಿನದ ಒಂದು ಲೆಕ್ಕ ಆಗಿತ್ತು, ಇನ್ನು ಮುಂದೆ ಒಂದು ಲೆಕ್ಕ ಆಗೈತಿ. ಅದನ್ನ ಗೊತ್ತಿದ್ದು ಗೊತ್ತಿದ್ದು ಜೈಲ್ಗೆ ಹೋಗಿ ಬಂದು ನೀನು ನನ್ನಂತೆ ಮಾತಾಡಕ್ಕೆ ಬಂದಿದ್ರೆ ಎಷ್ಟು ಧೈರ್ಯ ಇರ್ಬೇಕು ನಿನಗೆ?
ನಾ ಹೇಳೋದು ಮಾತು ಒಂದು ಸ್ವಲ್ಪ ಕೇಳ್ತೀನ? ಬರೀ ನಿಂದ ನೀನು ಹೇಳಾಕತ್ತಿದ್ದಿಲ್ಲ. ಒಂದು ಈಟು ನನ್ನ ಮಾತನ್ನ ಕೇಳ. ನಾ ಏನು ಹೇಳ್ತಾನ ಅನ್ನೋದನ್ನ ಕೇಳ, ಆಮೇಲೆ ನೀನು ಮಾತಾಡ. ಅದನ್ನ ಬಿಟ್ಟು ಬರೀ ವಟ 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 ಅಂತ ಅಂದ್ರೆ ನಾನು ಏನು ಮಾಡಲಿ ಹೇಳು? ಒಂದು ಈಟು ಕೇಳ್ತೇನೆ ನನ್ನ ಮಾತು. ಒಂದು ನಿಮಿಷ ಕೇಳಲಿ ರಾಜಿ, ಯಾಕೆ ಹಿಂಗೆ ಮಾಡತ್ತಿದ್ದಿ? ಏನು ಹುಚ್ಚು ಹಿಡಿತ ನಿನಗೆ?
ಹೌದಪ್ಪ, ನನಗೆ ಹುಚ್ಚ ಹಿಡ್ದೈತಿ. ನಿನ್ನ ಜೊತೆ ಮಾತಾಡೋಂಥದ್ದು ನನಗೆ ಏನಿದ್ದಿಲ್ಲ. ನೀನು ಇಲ್ಲಿಂದ ಹೋದ್ರೆ ಭಾಳ ಚಲೋ ಆಕತ್ ನನಗೆ. ನೀನು ಮೊದಲು ದಯಮಾಡಿ ಇಲ್ಲಿಂದ ಹೋಗು. ಯಾರು ನೋಡ್ರೆ ಮತ್ತೆ ನಾನು ತಪ್ಪಾಗಿ ತಿಳ್ಕೊತಾರೋ. ಇವಾಗ ನನ್ನ ಗಂಡ ನನ್ನ ಕ್ಷಮಿಸಿ ನನ್ನ ಜೊತೆ ಚೆಂದಾಗಿ ಜೀವನ ಮಾಡ್ಬೇಕಂತ ಅನ್ಕೊಂಡಾನ. ಈಗ ನೀ ಮತ್ತೆ ಬಂದ ನನ್ನ ಜೊತೆ ಮಾತಾಡಿ ಅದನ್ನೆಲ್ಲ ಹಾಳು ಮಾಡಬೇಡ. ಇಲ್ಲಿಂದ ಹೋಗು. ನಿನ್ನ ಕಾಲ್ ಬೇಕಾದ್ರೆ ಬೀಳ್ತಾನೆ, ಹೋಗಿ ಇಲ್ಲಿಂದ.
ಅಲ್ಲ, ಆಯ್ಕೆ ನಾವನ ಹೋಗಕ್ಕ ನಿಂತಾಳಲ್ಲ, ನಾ ಮಾತಾಡಿ ಮಾತಾಡ್ತಾನು, ನನ್ನ ಮಾತು ಕೇಳಿಸ್ಕೋದ ಹೋಗ್ತಾಳಲ್ಲಿಕ್ಕೆ. ಏ ರಾಜಿ, ನಿಂತ್ರ ಸರಿ, ಇಲ್ಲ ನೋಡ್ ಮತ್ತೆ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡು. ಅವಾಗಿಂದ ಹೇಳಕತ್ತ ನನ್ನ ಮಾತು ಕೇಳಿ ನನ್ನ ಮಾತು ಕೇಳಂತೇಳಿ ನಾಟಕ ಮಾಡಕತ್ತೇನ? ಒಂದಿಟ್ಟು ನನ್ನ ಮಾತು ನಿಂತು ಕೇಳಕ್ಕಾಗಲ್ತ ನಿನಗೆ? ಇಷ್ಟು ದಿನ ಕರಿತಿದ್ದಿ ಮಾತಾಡಕ, ಈಗೇನು ನಾಟಕ ಮಾಡಕತ್ತೇನ? ಭಾಳ ಆತು ಬಿಡು. ಯಾಕೋ ಗಂಡ ಸಿಕ್ಕಾನಂತೇಳಿ ನಾಟಕ ಏನ?
ನೀನು ಏನಾರು ಅನ್ಕೋ, ನಿನ್ನ ಜೊತೆ ಮಾತಾಡುವಂಥದ್ದು ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ಇಲ್ಲಿಂದ ನೀನು ಹೋಗ್ಬಿಟ್ರೆ ಸರಿ, ಇಲ್ಲ ನೋಡಿ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಅಮ್ಮ, ಕೈ ಬಿಡು. ನಂದೇ ಕೈ ಹಿಡ್ಕೊಂಡು ನೀನು ಕೈ ಬಿಡ್ತೀನಿಲ್ಲ. ಯಾರಾದರೂ ನೋಡಿದ್ರೆ ನಾನು ತಪ್ಪಾಗಿ ತಿಳ್ಕೊತಾರೆ. ನನ್ನ ಕೈ ಬಿಡು ರಮೇಶ, ಏನು ಕಾಲಿಗೆ ಬೀಳ್ತಾನೆ, ನನ್ನ ಕೈ ಬಿಡು ರಮೇಶ.
ನಾನು ಹೇಳೋ ಮಾತು ನೀನು ಕೇಳ್ತೀಯೋ ಇಲ್ಲೋ? ನಿಂತು ಕೇಳ್ತಾನಂತ ಹೇಳು, ಕೈ ಬಿಡ್ತಾನ. ಅದನ್ನ ಬಿಟ್ಟು ಹಿಂಗೆ ಓಡಿರ ಏನಾಗ್ತದ? ನಾನು ಒದ್ರಿ ಒದ್ರತನ, ನೀನು ಹಂಗೆ ಓಡಿ ಓಡಾಕತ್ತಿದ್ದಿ. ನನ್ನ ಮಾತನ್ನ ಕೇಳಿ ಆಮೇಲೆ ಎಲ್ಲಾರ ಹೋಗು. ನಿನ್ನ ಯಾವ ಕೇಳ್ತಾನೋ?
ಸರಿ ಆಯ್ತು, ನಿನ್ನ ಮಾತನ್ನ ಕೇಳ್ತಾನೆ, ಕೈ ಬಿಡು. ಯಾರು ನೋಡಿದ್ರೆ ನಾನು ತಪ್ಪಾಗಿ ತಿಳ್ಕೊತಾರ. ಕೈ ಬಿಡು ರಮೇಶ, ಕೈ ಬಿಡು.
ಓಹೋ ಹೋ, ಇಷ್ಟು ದಿನ ರೋಡ್ನ್ಯಾಗ ನಾನು ತಕ್ಕಿ ಹಾಕೋತಿದ್ದಿ, ಅವಾಗ ಯಾರು ನೋಡ್ತಿರ್ಕಿಲ್ಲೇನು. ಈಗ ಬರೀ ಒಂದಿಟ್ಟು ಕೈ ಹಿಡ್ಕೊಂಡಿದ್ದಕ್ಕ ನಿನ್ನ ಮಂದಿಲ್ಲ ನೋಡಿ ಬಿಡ್ತಾರ, ತಪ್ಪು ತಿಳ್ಕೊಂಡ್ಬಿಡ್ತಾರ. ಅವಾಗ ನೀನು ತಪ್ಪ ತಿಳ್ಕೊತಿರ್ಕಿಲ್ಲ ಬಿಡು. ಹಾಂ, ಮನೆ ಕಳ್ಸ್ಕೊಳ್ಳುವಾಗ ತಪ್ಪು ತಿಳ್ಕೊತಿರ್ಕಿಲ್ಲ, ಈಗ ಕೈ ಹಿಡ್ಕೊಂಡ ತಪ್ಪು ತಿಳ್ಕೊತಾರ. ಆಯ್ತು ಆಯ್ತು, ಬಿಡ್ತೇನೆ ತಗೋ. ಹೊಳ್, ನನ್ನ ಮಾತು ಕೇಳಿ ಮೊದಲು ಈ ಕಡೆ.
ಏನು ಹೇಳು? ಅವಾಗಿಂದ ಒಂದು ಮಾತು ಕೇಳಿ, ಒಂದು ಮಾತು ಕೇಳಿ, ಏನು ಮಾತು ನಿಂದು? ಏನು ಕೇಳಬೇಕು ಹೇಳು. ಬರೀ ಮಾತು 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 ಮಾತು, ಏನು ಮಾತದು? ಸಾಕಾಗೈತೆ ನನಗೆ ನಿನ್ನ ಮಾತು ಕೇಳಿ ಕೇಳಿ ಕೇಳಿ. ನಿನ್ನ ಮಾತು ಕೇಳಿ ನಾನು ಹಾಳಾದ್ನಿ. ಇಲ್ಲ ಅಂದಿದ್ರೆ ನಾನು ಎಂಥ ಚಂದ ನನ್ನ ಗಂಡನ ಜೊತೆ ಜೀವನ ಮಾಡ್ಕೊಂತ ಇದ್ನಿ ಮದುವೆದಾಗಿಂದ. ನೀ ನನ್ನ ಜೀವನದಾಗ ಯಾವಾಗ ಬಂದ್ಯೋ ಅವಾಗ ನನ್ನ ಜೀವನ ಎಲ್ಲ ಹಾಳಾಗಿ ಎಕ್ಕುಟ್ಟು ಹೋಯ್ತು. ಈಗ ಮತ್ತೆ ನಾನು ಚೆನ್ನಾಗಿರ್ಬೇಕಂದ್ರೆ ಮತ್ತೆ ನೀನು ನನ್ನ ಜೀವನದಾಗ ಎಂಟ್ರಿ ಆಗತ್ತೇನ? ಅದು ಇನ್ನು ಮುಂದೆ ಸಾಧ್ಯನೇ ಇಲ್ಲ. ಇನ್ನು ಮುಂದೆ ಯಾವತ್ತೂ ನೀ ನನ್ನ ಜೀವನದಾಗ ಬರೋಕ್ಕಾಗಂಗಿಲ್ಲ.
ನಾನು ಯಾವಾಗ ಹೇಳೀನಿ ನಿನ್ನ ಜೀವನದಾಗ ನಾನು ಬರ್ತಾನಂತ ಹೇಳಿ? ನಾನು ನೀ ಹೆಂಗದಿ ಅಂತ ನೋಡಾಕ್ ಬಂದೀನಿ. ಇಷ್ಟು ದಿನ ಆತು ನಿನ್ನ ನೋಡ್ದ ನನಗೆ ಇರಕ್ಕಾಗತ್ರಿಕಿಲ್ಲ. ಒಂದ್ಸರಿ ನೋಡಿದ್ರಾತಂತ ಬರಾತಿದ್ನಿ. ನನ್ನ ತಪ್ಪು ನಾನು ಅರ್ಥ ಮಾಡ್ಕೊಂಡು ನನ್ನ ಹೆಂಡತಿ ಜೊತೆ ನಾನು ಜೀವನ ಮಾಡ್ಬೇಕಂತ ಅನ್ಕೊಂಡಿದ್ನಿ. ನಿನ್ನ ಗಂಡ ನೀನು ನದಿಗೆ ಹಾರಿದ್ದಿ, ನಿನ್ನ ಸಾಯಾಕಿ ಬದುಕಿದಿ ಅಂತ ಅಂದ. ಅದಕ್ಕೆ ಒಂದ್ಸರಿ ನೋಡಿ ನೀನು ಮಾತಾಡ್ಸಿ ಹೋದ್ರಾತಂತ ಬಂದಾನ. ಅಂತದ್ರಾಗ ನೀನು ನನ್ನನ್ನ ತಪ್ಪಾಗಿ ಕಳ್ಳನ್ ಥರ ನೋಡ್ತಿದ್ದಿ. ನಾನೇನು ಕಳ್ಳನ ಕತೆ ಕಾಣಕತ್ತ ನಿನ್ನ ಕಣ್ಣಿಗೆ?
ನಾನು ಸತ್ರೆ ಎಷ್ಟು ಬಿಟ್ರೆಷ್ಟು, ನಾನು ಸತ್ತಿದ್ರೇನ ಬದುಕಿದ್ರೇನ ನಿನಗೇನಾಗಬೇಕಾಗೈತಿ? ನೀನು ನನ್ನ ನೋಡಕ್ಕೆ ಬರೋದು, ನೀನು ನೋಡಕ್ಕೆ ಬರೋದು ಬೇಕಾಗಿಲ್ಲ. ನೀನು ಬಂದ್ರೆ ನಾನು ಅರ್ಧ ಸಾಯೋದು. ನೀನು ಬಂದಿದ್ರೆ ನಾನು ಚೆನ್ನಾಗಿರ್ತಾನೆ, ನನ್ನ ಗಂಡ ಜೊತೆ ಚೆನ್ನಾಗಿ ಜೀವನ ಮಾಡ್ತಾನೆ. ನೀನು ಬಂದು ನನ್ನ ಜೀವನ ಎಲ್ಲ ಹಾಳು ಮಾಡಕತ್ತಿದ್ದಿ.
ಹೌದನಾ? ಹೌದೌದು, ನಾನು ಬಂದ ನಿನ್ನ ಜೀವನ ಎಲ್ಲ ಹಾಳು ಮಾಡಕತ್ತಾನ. ಇಲ್ಲ ಅಂದಿದ್ರೆ ನಿನ್ನ ಜೀವನ ಏ ಬಂಗಾರದಂಗಿತ್ತು. ನೀನು ಬಂಗಾರ ಪಂಜರದಾಗಿದ್ದಿ ನೋಡು, ನಾನು ಬಿಡಿಸ್ಕೊಂಡ ಹೊರಗೆ ಬಂದ ನಿನ್ನ ಕಾಡ್ನ್ಯಾಗ ಬಿಟ್ಟನ. ಅದಕ್ಕಾಗಿ ನಿನಗೆ ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತು ಅಲ್ಲ? ಹಾಂ, ಇನ್ನು ಮುಂದೆ ಬಂಗಾರ ಪಂಜರನ ಸೇರ್ಕೋ, ಹೊರಗೆ ಬರಕ್ಕೆ ಹೋಗ್ಬೇಡ. ಅದನ್ನ ಯಾರು ಬಿಚ್ಚಾಕ ಬರಂಗಿಲ್ಲ ಇನ್ನು ಮುಂದೆ. ನಾನು ಇನ್ನು ಮುಂದೆ ನನ್ನ ಹೆಂಡತಿ ಜೊತೆ ಚಂದಾಗಿ ಜೀವನ ಮಾಡ್ಬೇಕಂತ ಅನ್ಕೊಂಡನ. ಹಂಗ ಇನ್ನ ಜೀವನ ಮಾಡಿ ತೋರಿಸ್ತಾನ ನೋಡುವಂತೆ.
ಅಯ್ಯೋ, ನನಗೆ ಬಹಳ ಖುಷಿ ಆಯ್ತು. ಈ ಮಾತೊಂದು ನನಗೆ ಮನ್ಸಿಗೆ ತಟ್ಬಿಟ್ಟು ನೋಡು. ನೀನು ನಿನ್ನ ಹೆಂಡತಿ ಜೊತೆ ಚಂದಾಗ ಜೀವನ ಮಾಡ್ತಾನಂದಲ್ಲ, ನನಗೆ ಭಾಳ ಖುಷಿ ಆತ. ಹಾಂ, ಹಿಂಗೆ ಮಾಡ, ಚಂದಾಗ ನಿನ್ ಹೆಂಡತಿ ಜೊತೆ ಚಂದಾಗ ಸಂಸಾರ ಮಾಡಿ ತೋರಿಸು ನೋಡುನು. ಆಮೇಲೆ ನೀನು ಬದಲಾಗಿದೆ ಅಂತ ನಾನು ನಂಬತಾನೆ. ಅಲ್ಲಿ ಮಠ ನನಗೆ ನಿನ್ನ ಮೇಲೆ ನಂಬಿಕೆ ಅನ್ನೋದೇ ಇಲ್ಲ.
ಅಂದ್ರೆ ನಾನು ಬದಲಾಗಂಗಿಲ್ಲ, ಮತ್ತು ನಿನ್ನ ಬಿಟ್ಟು ಇನ್ನೊಬ್ಬಾಕಿ ನೋಡ್ಕೋತ ಹೋಗ್ತಾನಂತ ಕೆಲಸ ಹೇಳಾಕತ್ತೇನೆ ನೀನು? ಹಾಂ ಹಾಂ, ಏನು ನನಗೆ ಅದ ಕೆಲಸ ನೋಡು, ನನಗೆ ಬೇರೆ ಕೆಲಸ ಇಲ್ಲ.
ಓ ಹೌದಾ? ಹಂಗಾದ್ರೆ ಮತ್ತೆ ನಾನು ಬಿಟ್ಕೊಳ್ಳಿ ಅಂದ್ರೆ ನಿತ್ಯನ ಪಿರುತಿ ಮಾಡತ್ತಿದ್ದಿ? ಪಿರುತಿ ಮಾಡತ್ತಿದ್ದೇ ಇಲ್ಲ ನೀನು? ಹಾಂ, ಆಕಿ ಜೀವನ ಆಟ ಹಾಳು ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿದ್ದಿ. ನಾನೇನಾದ್ರೂ ಬರ್ಲಿಲ್ಲ ಅಂದಿದ್ರೆ ಆಕಿ ನೀನು ಬುಟ್ಟಿಗೆ ಬಿದ್ದು ಬಿಡ್ತಿದ್ಲು. ಈಗ ನಾವಿಬ್ರು ತಪ್ಪಿಸ್ಕೊಂಡ ನೋಡ, ಇನ್ನ ಯಾರನ್ನ ಹುಡ್ಕತೀಯೋ ಏನೋ, ಇನ್ನು ಯಾವಾಗ ಸಿಗ್ತಾಳೇನೋ ನಿನಗೆ. ಅದಕ್ಕೆ ಯಾರು ಸಿಕ್ಕಿಲ್ ಕಾಣಿಸುತ್ತಿ ಮತ್ತೆ ನನ್ನಂತಕ ಬಂದಿದ್ದೀನಲ್ಲ.
ಇಲ್ಲ ರಾಜಿ, ಇಲ್ಲ, ನಾನು ಅಂಥವಲ್ಲ. ನಾನು ಮಾಡಿರ್ಬೋದು, ನಿತ್ಯಾನ ಮಾಡಿರ್ಬೋದು, ಆದ್ರೆ ಅದು ನಿನ್ನ ಮ್ಯಾಗಿನ ದ್ವೇಷಕ್ಕೋಸ್ಕರ ಆಕಿನ ಮಾಡಿದ್ನಷ್ಟ. ಯಾಕಂತಂದ್ರ ಆಕಿಗೆ ನಿನಗೆ ಜಗಳ ಹತ್ತಿಡ್ಬೇಕಂತ ಮಾಡ್ಬೇಕಂತ ಅನ್ಕೊಂಡಿದ್ನಿ. ಆದ್ರೆ ಅದು ಹಂಗಾಗ್ಲಿಲ್ಲ, ಏನೇನೋ ಆಗೋಯ್ತು ಆಗೋಯ್ತು, ಹಾಳ ಹೋಗ್ಲಿ. ನೀನು ನದಿಗೆ ಹಾರಿದ್ದಿ ಅಂತ ಗೊತ್ತಾಗಿ, ನೀನು ಸಾಯೋಳು ಬದುಕಿದಿ ಅನ್ನೋದು ಗೊತ್ತಾಗಿ ನೀನು ನೋಡಕ ನಾನು ಬಂದನ. ಅಂಥದ್ರಾಗ ನೀನು ಇಷ್ಟೆಲ್ಲ ಮಾತಾಡ್ತಿಯಲ್ಲ, ನನಗೆ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆನೇ ಇರಲಿಲ್ಲ.
ಇರ್ಲಿಲ್ಲ ಅಂದ್ಮೇಲೆ ಇಲ್ಲಿ ಅದಕ್ಕೆ ಬಂದು ಹೋಗ್ಬೇಕಾಗಿತ್ತು ನಿಮ್ಮನೆಗೆ. ಇಲ್ಲಿ ಮಠ ಬರುವಂಥ ಅವಶ್ಯಕತೆ ಏನಿತ್ತು? ಬರುವಂಗೆ ಬಂದ ಕಾಸ ಮತ್ತೆ ಇವಾಗ ನನಗ ಅಂತೇನ? Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋಸ್ ಹೆಂಗೆ ಬರತ್ರಿ, ಚಲೋ ಬರತ್ತವೇನ? ಪ್ಲೀಸ್ ಎಲ್ಲರೂ ನೋಡ್ರಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊಳತ್ತೇನೆ. ತಪ್ಪದೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ನೆಕ್ಸ್ಟ್ RN cartoon Raichur ಚಾನಲಲ್ಲಿ ತಾಯಿಲ್ಲದ ತವರು ವಿಡಿಯೋ ಬರತೈತಿ, ಅದನ್ನು ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಐತೆ, ಕ್ಲಿಕ್ ಮಾಡಿರಿ. ಮತ್ತು ನೆಕ್ಸ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.